ಲೋಕಸಭಾ ಚುನಾವಣೆಯನ್ನು ಪಾರದರ್ಶಕವಾಗಿ ಮತ್ತು ಶಾಂತಿಯುತವಾಗಿ ನಡೆಸಲು ಕೊಡಗು ಜಿಲ್ಲಾ ವ್ಯಾಪ್ತಿಯಲ್ಲಿ 1600 ಪೊಲೀಸರನ್ನು ನಿಯೋಜನೆ ಮಾಡಲಾಗ್ತಾ ಇದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ. ರಾಮರಾಜನ್ ತಿಳಿಸಿದ್ದಾರೆ. ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಚುನಾವಣಾ ಕರ್ತವ್ಯಕ್ಕೆ ನಿಯುಕ್ತರಾದ ಪೊಲೀಸ್ ಸಿಬ್ಬಂದಿಗಳಿಗೆ ಚುನಾವಣಾ ಸಂದರ್ಭ ಕರ್ತವ್ಯ ನಿರ್ವಹಿಸುವ ಬಗ್ಗೆ ಅಗತ್ಯ ಮಾಹಿತಿಗಳನ್ನು ನೀಡಿದ ಬಳಿಕ ಮಾಧ್ಯಮದೊಂದಿಗೆ ಅವರು ಮಾತನಾಡಿದರು. ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಹಬ್ಬವಾಗಿದ್ದು, ಇದನ್ನು ಅತ್ಯಂತ ಶಾಂತಿಯುತವಾಗಿ ನಡೆಸೋದಕ್ಕೆ ಪೂರಕವಾಗಿ ಈ ಬಾರಿ ಒಬ್ಬರು ಎಸ್ಪಿ, 6 ಡಿವೈಎಸ್ಪಿ, 14 ವೃತ್ತ ನಿರೀಕ್ಷಕರು, 45 ಎಸ್ಐ, 59 ಎಎಸ್ಐ, 678 ಸಿಬ್ಬಂದಿಗಳು, 280 ಗೃಹ ರಕ್ಷಕ ದಳದ ಸಿಬ್ಬಂದಿಗಳನ್ನು ಬಳಸಿಕೊಳ್ಳಲಾಗ್ತಾ ಇದೆ ಎಂದರು. ಈ ಬಾರಿ ಗುಜರಾತ್ನ 2 ಕಂಪನಿ ಪೊಲೀಸ್ ಸಿಬ್ಬಂದಿಗಳನ್ನು, 8 ಕೆಎಸ್ಆರ್ಪಿ, ಜಿಲ್ಲಾ ಸಶಸ್ತ್ರ ಪೊಲೀಸ್ ದಳವನ್ನು ಬಂದೋಬಸ್ತ್ ಕಾರ್ಯಕ್ಕೆ ಬಳಸಿಕೊಳ್ಳಲಾಗ್ತಾ ಇದೆ ಎಂದರು. ಚುನಾವಣಾ ಹಂತದಲ್ಲಿ ಜಿಲ್ಲೆಯ ಯಾವುದೇ ಮತಗಟ್ಟೆ ಬಳಿಯಲ್ಲಿ ನಡೆಯಬಹುದಾದ ಅಹಿತಕರ ಘಟನೆಗಳನ್ನು ನಿಗ್ರಹ ಮಾಡುವುದಕ್ಕೆ ಪೂರಕವಾಗಿ 44 ಸೆಕ್ಟರ್ ಮೊಬೈಲ್ ಘಟಕಗಳನ್ನು ಜಿಲ್ಲೆಯಾದ್ಯಂತ ನಿಯೋಜನೆ ಮಾಡಲಾಗಿದೆ. ಯಾವುದೇ ವಿಭಾಗದಲ್ಲಿ ಅಹಿತಕರ ಘಟನೆಯ ಸುಳಿವು ದೊರೆತ ಕೂಡಲೇ ಕ್ಷಿಪ್ರಗತಿಯಲ್ಲಿ ಸ್ಥಳಕ್ಕೆ ತೆರಳಿ ಅದನ್ನು ನಿಗ್ರಹಿಸುವಲ್ಲಿ ಈ ಘಟಕಗಳು ಕಾರ್ಯನಿರ್ವಹಿಸಲಿವೆ ಎಂದರು. ಇದಕ್ಕೆ ಪೂರಕವಾಗಿ ಜಿಲ್ಲಾಡಳಿತದ ಫ್ಲೈಯಿಂಗ್ ಸ್ಕ್ವಾಡ್ಗಳು ಕಾರ್ಯನಿರ್ವಹಿಸಲಿದೆ ಎಂದು ಎಸ್ಪಿ ಕೆ. ರಾಮರಾಜನ್ ತಿಳಿಸಿದರು.
ಸೊ 2024 ಏಪ್ರಿಲ್ 26 ನಮ್ಮ ಫೇಸ್ 2 ಅಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಚುನಾವಣೆ ಆಗ್ತದೆ. ಇಲ್ಲಿಗೆ ನಮಗೆ ಬಂದೋಬಸ್ತ್ ಸಂಬಂಧವಾಗಿ ಇವತ್ತು ರೋಲ್ ಕಾಲ್ ತೊಗೊಂಡಿದ್ವಿ. ನಾವು ಅಡಿಷನಲ್ SP ಅವರು, 6 DSPಗಳು, 15, 14 ಇನ್ಸ್ಪೆಕ್ಟರ್ಗಳು, 45 sub inspector, 59 assistant sub inspectors, 678 head constable and constable ಮತ್ತು 280 ಹೋಮ್ ಗಾರ್ಡ್ಸ್. ಅದು ಜೊತೆಗೆ ಆರ್ಮ್ಡ್ ಫೋರ್ಸ್ ಸಪೋರ್ಟ್ ಆಗಿ ಗುಜರಾತ್ಲಿಂದ 2 ಕಂಪನಿ ಬಂದಿದೆ. ಅದಲ್ಲದೆ 8 KSRP ಇದೆ ಮತ್ತು ನಮ್ಮ DR, district armed reserve, ಇದೆಲ್ಲ ಸೇರಿ ಸುಮಾರು 1600 ಜನ ಪೊಲೀಸರು ಈ ಬಂದೋಬಸ್ತ್ಗೆ ವ್ಯವಸ್ಥೆ ಮಾಡಿದ್ದೀವಿ. ಇವತ್ತು ರೋಲ್ ಕಾಲ್ ಆಗಿದೆ. ನಾಳೆ ಮಸ್ಟರಿಂಗ್ ಸ್ಟಾರ್ಟ್ ಮಾಡಿ EVM machine ಜೊತೆಗೆ ಹೋಗ್ತಾರೆ. ಮತ್ತು ಸೆಕ್ಟರ್ ಮೊಬೈಲ್ಸ್ 44 ಸೆಕ್ಟರ್ ಮೊಬೈಲ್ಸ್ ಇರ್ತದೆ. ಈ 44 ಸೆಕ್ಟರ್ ಮೊಬೈಲ್ಸ್ ಎಲ್ಲಿಯೇ ಕಂಪ್ಲೇಂಟ್ ಬರುತ್ತಂದ್ರೂ, ಹಣ ಕಾಸು ಹಂಚುವುದ್ರ ಬಗ್ಗೆ ಕಂಪ್ಲೇಂಟ್ ಬರುವಾಗ ನಮ್ಮ ಕಂಟ್ರೋಲ್ ರೂಮ್ಗೆ ಮಾಹಿತಿ ಕೊಡ್ತೀರಂದ್ರೆ ತಕ್ಷಣ ನಾವು ಕ್ರಮ ಕೈಗೊಳ್ತೀವಿ. 44 ಕಡೆ ನಾವು ಬೇರೆ ಬೇರೆ ಕಡೆ ನಿಲ್ಲಿಸಿರ್ತೀವಿ. ಅವರು ಇಮಿಡಿಯೇಟ್ಲಿ ಸ್ಪಾಟಿಗೆ ಬಂದು ಕಂಪ್ಲೇಂಟನ್ನು ಅಟೆಂಡ್ ಮಾಡ್ತಾರೆ. ಜೊತೆಗೆ FST flying squad ಕೂಡ ಇರ್ತದೆ. ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಅವರು ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಅವ್ರ ಕಡೆ ಇರ್ತದೆ. ಅವರು ಜೊತೆಗೆ ಸೇರ್ತಾರೆ. ಕಂಪ್ಲೇಂಟ್ ಮಾಡೋದು ಮತ್ತು ಯಾವುದೇ ಇರುತ್ತಂದರೆ ನಮಗೆ ತಕ್ಷಣ ತೊಗೊಂಡು ಬನ್ನಿ. ಒಂದು ಎಲೆಕ್ಷನನ್ನು ಫ್ರೀ ಆ್ಯಂಡ್ ಫೇರ್ ಮ್ಯಾನರಲ್ಲಿ ಆಗಬೇಕಂದ್ರೆ ಪ್ರತಿಯೊಬ್ಬರು ನಾವು ಈಗ ಕೆಲಸ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಮತದಾರರಿಗೆ ನಮ್ಮ ವಿನಂತಿ ಏನಂದರೆ, ಒಂದು ಒಳ್ಳೆಯ ಸಮಾಜವನ್ನು ಕಟ್ಟುವುದಕ್ಕೆ ಪ್ರತಿಯೊಬ್ಬರು ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಗುರುತಿಸಿ ತನ್ನ ಮತವನ್ನು ಹಾಕಬೇಕಂದ್ರೆ ಹೇಳ್ಕೊಳ್ತೀವಿ.
ಈ ಸಂದರ್ಭ ಎಎಸ್ಪಿ ಕೆಎಸ್ ಸುಂದರ್ರಾಜ್, ಡಿವೈಎಸ್ಪಿಗಳಾದ ಆರ್ವಿ ಗಂಗಾಧರಪ್ಪ, ಮೋಹನ್ ಕುಮಾರ್ ಹಾಗೂ ಮಹೇಶ್ ಕುಮಾರ್ ಸೇರಿದಂತೆ ಅಧಿಕಾರಿಗಳು ಹಾಜರಿದ್ದರು.